ನಮಸ್ಕಾರ ಕರ್ನಾಟಕ. ನಿನ್ನೆ ಸೆಲೆಬ್ರಿಟಿ ಶೋ ಅರೇಂಜ್ ಮಾಡಿದ್ರು sangeethasringeri ಅವರು. ಅವ್ರದ್ದು ಹೊಸ ಸಿನಿಮಾ ರಿಲೀಸ್ ಆಗಿದೆ, ಮಾರಿಗೋಲ್ಡ್ ಅಂತ. ಈ ಒಂದು ಸಿನಿಮಾ ವೀಕ್ಷಣೆಗೆ ಬಿಗ್ ಬಾಸಿನ ಎಲ್ಲ ಸ್ಪರ್ಧಿಗಳು ಬಂದಿದ್ರು. ಅದರಲ್ಲಂತೂ drone prathap ಅವರು ಸಿಕ್ಕಾಪಟ್ಟೆ ಮಿಂಚ್ತಾ ಇದ್ರು ಗುರು. ಅವರ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಫೋಟೋ ತೆಗೆಸ್ಕೊಂತಾ ಇದ್ರು. ನೋಡಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಟ್ಟಿನಲ್ಲಿ ಒಂದು ಸೂಪರ್ ಆಗಿ ಆ ಒಂದು ಸಿನಿಮಾ ಬಗ್ಗೆ ಚೆನ್ನಾಗೇ ಮಾತಾಡಿದ್ರು drone prathap ಅವರು. ಯಾಕಂದ್ರೆ ದೀದಿನ ಯಾವತ್ತೂ ಬಿಟ್ಕೊಡಕ್ಕಾಗಲ್ಲ ಹಕ್ಕನ್ನ. ಆದ್ರೆ ಒಂದೊಂದು ಪದಕ್ಕೂ ಅವ್ರನ್ನ ಹೊಗಳ್ತಿದ್ರು sangeethasringeri ಅವರ ಬಗ್ಗೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಆ ಒಂದು ಮಾಲಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಗುರು. ನಾನು ಒಂದು ಆ ವಿಡಿಯೋ ನೋಡಿದೆ, ಬೊಂಬಡಾಗಿತ್ತು. ಏನಂದ್ರೆ ಇಶಾನಿ ಅವರು ಆ ಇಶಾನಿ ಅವ್ರು ನಡ್ಕೊಂಡು ಬಂದು ಸಂಗೀತ ಹತ್ರ ನಿಂತ್ಕೊಂಡಾಗ ಸಂಗೀತ ಕಿವಿಲಿ drone prathap ಅವ್ರು ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಇಶಾನಿ ನೋಡಿದ ತಕ್ಷಣ ಸಂಗೀತ ಕಿವಿಲಿ ಒಂದು ಮಾತು ಹೇಳ್ತಾರೆ. ಅದು ನನಗೆ ಅನ್ನಿಸಿರೋ ಪ್ರಕಾರ ಏನಂತಾರೆ ಅಂದ್ರೆ, ನಾನು ಅಲ್ಲಿ ನಿಂತಿರ್ತೀನಿ ಬನ್ನಿ ಅಂತ. ಯಾಕಂದ್ರೆ ದುಷ್ಟರ್ ಕಂಡ್ರೆ ದೂರ ಇರ್ಬೇಕಲ್ಲ ಗುರು, ತಿರ್ಗಾ ಅಲ್ಲೇನಾದ್ರೂ ಅಂದಿ ಏನಾದ್ರೂ ಎಡವಟ್ಟಾದ್ರೆ ಅಂತ. ಆದ್ರಿಂದ drone prathap ಅವರು ಸ್ವಲ್ಪ ದೂರ ಸರಿಯಕ್ಕೆ ಹೋಗ್ತಾರೆ. ಆದ್ರೂ ಅಲ್ಲಿರೋರು ಯಾರು ಕೇಳಲಿಲ್ಲ, ಜೊತೆಲೇ ನಿಲ್ಸ್ಕೊಂಡು ಇಶಾನಿ ಜೊತೆಲೇ ಎಲ್ಲ ನಿಲ್ಸ್ಕೊಂಡು ಫೋಟೋ ತೆಗೆಸ್ಕೊಂತಾರೆ. ಒಟ್ನಲ್ಲಿ ದುಷ್ಟರ್ ಕಂಡ್ರೆ ದೂರ ಇರ್ಬೇಕಲ್ಲ ಗುರು. ಹೆಂಗಂದ್ರೆ ಹೆಂಗ್ ಮಾತಾಡೋರು ಮತ್ತೆ ಮರ್ಯಾದೆ ಕೊಡ್ದಿರೋರು ಅಂಥವ್ರ ಬಗ್ಗೆ ಎಲ್ಲ ಇನ್ನೇನು ಮಾತಾಡೋಕ್ಕಾಗತ್ತೆ. ಆದ್ರಿಂದ drone prathap ಅವರು ಹಂಗಂತ ಅನ್ಕೊಂಡು ಹೋಗ್ತಿರ್ಬೋ ಹೋಗ್ತಿದ್ರು ಅಂತ ನನಗೆ ಅನಿಸುತ್ತೆ. ಒಟ್ಟಿನಲ್ಲಿ drone prathap ಅವ್ರು ಮಾಡಿದ್ದು ಒಳ್ಳೆ ಕೆಲಸನೇ, ಹಂಗೆ ಇರಬೇಕು. ಅಂಥವ್ರ ಸಹವಾಸ ಬೇಕಾಗೇ ಇಲ್ಲ. ಅಂಥವ್ರು ಮಾತಾಡಲಿಲ್ಲ ಅಂದರೆ ಪುಟ್ಕೋಸಿ ಒಂದು ಹೋಯ್ತು, ಅವರಿಂದ ಏನು ಆಗಬೇಕಾಗಿಲ್ಲ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. drone prathap ಅವ್ರದ ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ನಾನು ತಿಳಿಸ್ತೀನಿ. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.